ಏನಿದು ರೊಟ್ಟಿ ರೆಡ್ ರೆಡ್ ಕಲರ್ ಕಾಣಿಸ್ಲಿಕ್ಕತ್ತದ ಅಂತ ಅನ್ಕೊಳಕತ್ತಿರಲ್ಲ, ಇದು ಬೀಟ್ರೂಟ್ ಒಂದು ತಾಲಿಪಟ್ಟು. ಈ ಕಂಪ್ಲೀಟ್ ರೆಸಿಪಿನ ನೋಡ್ರಿ, ಭಾಳ ಅಂದ್ರೆ ಭಾಳ ಹೆಲ್ತಿಗೂ ಚಲೋ, ಮಕ್ಕಳಿಗೂ ಕೊಡ್ರಿ. ಹಂಗೆ ಇದರಲ್ಲಿ ಸಿಕ್ಕಾಪಟ್ಟೆ ಒಂದು ವಿಟಮಿನ್ ಇರುವಂಥ ತಾಲಿಪಟ್ಟನ್ನ ಮಾಡೋಣಂತ ಬರ್ರಿ. ಹಂಗಿದ್ರೆ ಈ ತಾಲಿಪಟ್ಟಿಗೆ ಏನೇನೆಲ್ಲ ಹಾಕೇನಿ ಅಂತ ಹೇಳಿ ನೋಡೋಣ ಅಂತ. ಗೋಧಿ ಹಿಟ್ಟನ್ನು ಹಾಕ್ಕೊಂಡೇನಿ, ಒಂದು ಕಪ್ಪಿಗೆ ಸ್ವಲ್ಪ ಕಡಿಮೆ ಅದ. ಗೋಧಿ ಹಿಟ್ಟನ್ನು ಎಷ್ಟು ತೊಗೊಂಡಿರ್ತಾರಲ್ಲ ಅಕ್ಕಿ ಹಿಟ್ಟನ್ನು ಅಷ್ಟು ತೊಗೋರಿ. ಇದು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡೇನಿ. ಇದಕ್ಕೆ ಜೋಳದ ಹಿಟ್ಟನ್ನ ಸ್ವಲ್ಪ ಕಡಿಮೆ ತೊಗೊಳ್ಳೋಣಂತ, ಯಾಕಂದ್ರೆ ನಾವು ಬೀಟ್ರೂಟ್ ಹಾಕಿರೋದ್ರಿಂದ ಹರಿತಾವ. ಹಾಗಾಗಿ ಇನ್ನು ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಉಳ್ಳಾಗಡ್ಡಿನ ಹಾಕೋರಿ, ಒಂದು ಅಥವಾ ಒಂದೂವರೆ ಆದ್ರೆ ನಡೀತದೆ ಸಾಕು. ಇನ್ನು ಸಣ್ಣದಾಗಿ ತುರ್ಕೊಂಡಿರೋ ಸೌತೆಕಾಯಿನ ಹಾಕೋರಿ. ನೆಕ್ಸ್ಟ್ ತುರಿದಿರೋ ಕ್ಯಾರೆಟ್ನ ಹಾಕೋಣ. ಈ ಒಂದು ತಾಲಿಪಟ್ಟು ಮಕ್ಕಳ ಹೆಲ್ತಿಗೆ ಭಾಳ ಚಲೋ. ಯಾರು ಮಕ್ಕಳು ಭಾಳ ಈ ಬೀಟ್ರೂಟ್ ಎಲ್ಲ ಕೊಟ್ರೆ ತಿನ್ನಂಗಿಲ್ಲ, ಹಾಗಾಗಿ ಲಾಸ್ಟಲ್ಲಿ ನಾನೀಗ ಬೀಟ್ರೂಟ್ನ ಆ್ಯಡ್ ಮಾಡ್ಲಿಕ್ಕತ್ತೀನಿ. ನಿಮ್ಮ ಬಾಕ್ಸಿಗೆಲ್ಲ ಕೊಟ್ಟು ಕಳಿಸಿದ್ರು ತಿನ್ನಂಗಿಲ್ಲ, ಹಂಗೆ ಬಿಟ್ಕೊಂಡು ಬರ್ತಾರೆ. ಹಿಂಗೆ ನೀವು ತಾಲಿಪಟ್ಟನ್ನ ಮಾಡಿಕೊಡ್ರಿ, ಇಷ್ಟಪಟ್ಟು ತಿಂತಾರೆ. ಇನ್ನು ನಾನಿಲ್ಲಿ ಜಿಂಜರ್ನ ಶುಂಠಿನ ಸ್ವಲ್ಪ ತುರಿದು ಹಾಕ್ಕೊಂಡೇನಿ. ಹಂಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಜೀರಿಗೆನ ಹಾಕ್ಕೊಳ್ರಿ, ಅರಿಶಿಣ ಪುಡಿನ ಹಾಕ್ಕೊಳ್ಳೋಣ. ನಂತರ ಅಚ್ಚ ಖಾರದ ಪುಡಿನ ಹಾಕೋರಿ. ನಿಮ್ಗೆ ಬೇಡಪ್ಪ ಅಂದ್ರೆ ಹಸಿ ಖಾರನೂ ಇದಕ್ಕೆ ಹಾಕ್ಕೋಬೋದು. ನಂತರ ನಾನು ಗರಂ ಮಸಾಲೆ ಮತ್ತು ಸ್ವಲ್ಪ ಸಾಲ್ಟನ್ನ ಹಾಕ್ಕೊಂಡೇನಿ ರುಚಿಗೆ ತಕ್ಕಷ್ಟು. ಈಗ ಎಲ್ಲ ಆಯ್ತು, ಸರಿಯಾಗಿ ಮಿಕ್ಸ್ ಮಾಡೋಣ. ಫಸ್ಟ್ ನೀರು ಹಾಕೋದು ಬೇಡ, ಹಿಟ್ಟೆಲ್ಲ ಕರೆಕ್ಟಾಗಿ ನಾವು ಕಲಸೋಣಂತ. ಫಸ್ಟ್ ಎಷ್ಟು ಒಂದು ಆರೋಗ್ಯವಾಗಿರುವಂಥ ಆಹಾರ ಮಕ್ಕಳಿಗೆ ಕೊಟ್ರೂ ನಮ್ಗೆ ಕಡಿಮೆ ಆಗ್ತದೆ. ಹಾಗಾಗಿ ಮಕ್ಕಳಿಗೆ ನಾವು ಮನೆಯಲ್ಲಿರೋ ಆಹಾರ ಕೊಟ್ರಂತೂ ಹೆಲ್ತ್ಗೂ ಭಾಳ ಚಲೋ ಅಲ್ಲ. ಈ ಬೀಟ್ರೂಟ್ನ ಒಂದು ತಾಲಿಪಟ್ಟನ್ನ ಮಾಡಿಕೊಡ್ರಿ. ನೀವು ಮಾಡಿರ್ಲಿಕ್ಕಿಲ್ಲ ಮನೆಯೊಳಗೆ, ಇದು ಒಂದು ಟ್ರೈ ಮಾಡಿ ನೋಡಿರಿ. ಹಂಗೆ ಹೆಂಗೆ ಅನ್ನಿಸ್ತಪ್ಪ ಅಂತ ಹೇಳಿ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ಈ ಒಂದು ತಾಲಿಪಟ್ಟು ನನಗಂತೂ ಪರ್ಸ್ನಲಿ ಭಾಳ ಅಂದ್ರೆ ಭಾಳ ಇಷ್ಟ ಆಕೈತಿ. ಮಕ್ಕಳಿಗೆ ಯಾವಾಗ ಅವಾಗ ಮಾಡಿ ಕೊಡ್ತಿರ್ತೀನಿ. ಸ್ಕೂಲಿಂದ ಬಂದ ಕೂಡಲೇ ಏನು ಮಾಡಿ ಮಮ್ಮಿ ಅನ್ಕೋತನ ಬರ್ತಾರೆ. ಅಂಥವ್ರಿಗಂತೂ ಮಕ್ಕಳಿಗೆ ಮಾಡಿಕೊಡ್ರಿ, ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ತಿಂತಾರೆ ಮಕ್ಕಳು. ಇಲ್ಲ ನೀರೆಲ್ಲ ಕರೆಕ್ಟಾಗಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿವಿ. ಇನ್ನು ಭಾಳ ನೀರು ಹಾಕಕ್ಕೆ ಹೋಗಬೇಡ್ರಿ, ಯಾಕಂದ್ರೆ ಇದಕ್ಕೆ ಸೌತೆಕಾಯಿ ಹಾಕಿರೋದ್ರಿಂದ ನೀರು ಜಾಸ್ತಿ ಹಿಡಿಯೋದಿಲ್ಲ, ಸ್ವಲ್ಪ ಗಟ್ಟಿನ ಇರಲಿ ಹಿಟ್ಟು. ಯಾಕಂದ್ರೆ ಅರ್ಧ ಗಂಟೆ ಆದಮೇಲೆ ಸೌತೆಕಾಯಿ ನೀರು ಬಿಡೋಕೆ ಸ್ಟಾರ್ಟ್ ಮಾಡ್ತೈತಿ, ಹಾಗಾಗಿ ನೀರನ್ನ ಸ್ವಲ್ಪ ಕಡಿಮೆ ಹಾಕೋರಿ. ಮಕ್ಕಳಿಗೆ ಬಾಕ್ಸಿಗೆ ಕಟ್ಟಾಕ ಡೈಲಿ ಏನು ನಮ್ಗೆ ಚಿಂತೆ ಮಾಡ್ತಿರ್ತೀರಿ, ಈ ತಾಲಿಪಟ್ಟನ್ನ ಕಟ್ಟಿ ನೋಡ್ರಿ. ಇದ್ರ ಜೊತೆ ಕೊಬ್ಬರಿ ಚಟ್ನಿ ಇದ್ರಂತೂ ಇನ್ನೂ ಮಸ್ತ್ ಆಗ್ತದೆ. ಹೆಚ್ಚಾಗಿ ನನ್ನ ಒಂದು ಎಲ್ಲ ರೆಸಿಪಿ ಒಳಗೆ ಮನೆಯಲ್ಲಿರೋ ಇಂಗ್ರೀಡಿಯೆಂಟ್ಸಿಂದನೇ ನಾನು ಅಡುಗೆನ ಹೇಳ್ಕೊಡ್ತೇನೆ ನಿಮ್ಗೆ. ಈ ಒಂದು ಸಿಂಪಲ್ ಸಾಮಗ್ರಿಗಳು ನಿಮ್ಮ ಮನೆಯೊಳಗಂತೂ ಇದ್ದೇ ಇರ್ತಾವೆ, ಟ್ರೈ ಮಾಡಿ ನೋಡಿರಿ. ಯಾರೆಲ್ಲ ಈ ಒಂದು ವಿಡಿಯೋನ ಫಸ್ಟ್ ಟೈಮ್ ನೋಡ್ತಿದ್ದೀರಲ್ಲ ಅವರು ಹೋಗಿ ಸಬ್ಸ್ಕ್ರೈಬ್ನ ಮಾಡಿ ಬರ್ರಿ. ಹಂಗೆ ನಮ್ಗೆ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಈ ವಿಡಿಯೋಗೊಂದು ಲೈಕ್ನು ಬರಲಿ.
ಯಾರಾದರೂ ಗೆಸ್ಟ್ ಬಂದಾರಪ್ಪ ಅಂತಂದ್ರೆ ಅವ್ರಿಗೂ ಮಾಡಿ ಕೊಡ್ರಿ, ಭಾಳ ಅಂದ್ರೆ ಇಷ್ಟಪಡ್ತಾರೆ. ಹಂಗೆ ಹೆಂಗೆ ಮಾಡಿರಿ ಅಂತ ಹೇಳಿ ನಿಮಗೂ ಕೇಳ್ತಾರೆ ಅವರು. ಹಿಟ್ಟು ನೋಡಿದ್ರಲ್ಲ, ಕಲಸಿದಾಗ್ಯದ. ಸ್ವಲ್ಪ ನಾವು ಕೈ ಹತ್ಕೋಬಾರ್ದು ಅಂತ ಹೇಳಿ ಎಣ್ಣೆನ ಹಚ್ಚಿ ಇಟ್ಬಿಡೋಣಂತ. ಈ ಹಿಟ್ಟನ್ನ ಕಲಸಿದ ಮೇಲೆ ನೀವು ಜಾಸ್ತಿ ಹೊತ್ತು ಇಡಕ್ಕೆ ಹೋಗಬೇಡ್ರಿ, ಒಂದು 2 ಅವರ್ ಆದ್ರೆ ಸಾಕಾಗಿ ಹೋಗ್ತದೆ. ನಾವಿಲ್ಲಿ ಸೌತೆಕಾಯಿನ ಹಾಕಿರೋದ್ರಿಂದ ನೀರು ಬಿಡಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೈತಿ ಹಿಟ್ಟು. ಹಾಗಾಗಿ ನೀವು ಆದಷ್ಟು ಲಘುನ ಮಾಡ್ಕೊರಿ ತಾಲಿಪಟ್ಟನ್ನ. ನೀವು ನೋಡಿರ್ಬೇಕು, ನಾನು ಫಸ್ಟ್ ತಾಲಿಪಟ್ಟನ್ನ ಡೈರೆಕ್ಟಾಗಿ ಒಂದು ತವೆ ಮೇಲೆನ ಮಾಡ್ತೀನಿ. ಎಣ್ಣೆ ಹಚ್ಕೊಂಡು ಈಗ ಡೈರೆಕ್ಟಾಗಿ ನಾವು ತವೆ ಮೇಲೆನೇ ಹಾಕೊಂಡ್ಬಿಡೋಣ ಅಂತ ತಾಲಿಪಟ್ಟನ್ನ. ನೋಡಿದಿಲ್ಲ, ಇದಕ್ಕೆ ಯಾವುದು ನಮ್ಗೆ ಬೇರೆ ಖರ್ಚು ಏನಿಲ್ಲ. ಮನೇಲಿರೋ ಇಂಗ್ರೀಡಿಯೆಂಟ್ಸಿಂದ ಸಿಂಪಲ್ ಆಗಿರೋ ಸಾಮಗ್ರಿಗಳಿಂದ ಇವತ್ತು ತಾಲಿಪಟ್ಟನ್ನ ಮಾಡ್ಲಿಕ್ಕತ್ತೀವಿ. ಗಿಡಕ್ಕೆ ಸ್ವಲ್ಪ ಎಣ್ಣೆ ಹಾಕೋರಿ. ನೋಡ್ರಲ್ಲ, ಎಷ್ಟು ಮಸ್ತ್ ಆಗಕತ್ತಾವ ಅಂದ್ರೆ ನೀವು ಎಷ್ಟು ದೊಡ್ಡದು ಮಾಡಿದ್ರು ಅಷ್ಟು ದೊಡ್ಡದಾಗ್ತದೆ ತಾಲಿಪಟ್ಟು. ಇನ್ನು ನನ್ನ ಮಕ್ಕಳಿಗಂತೂ ಸ್ಯಾಟರ್ಡೆ ಸಂಡೇ ಬಂತು ಅಂತಂದ್ರೆ ಭಾಳ ಇಷ್ಟಪಡ್ತಾರೆ, ಇದನ್ನು ಮಾಡು ತಾಲಿಪಟ್ಟನ್ನ ಅಂತ ಹೇಳ್ತಾರೆ. ಅಷ್ಟು ಮಕ್ಕಳು ಇಷ್ಟಪಟ್ಟು ತಿಂತಾರೆ. ತಾಲಿಪಟ್ಟನ್ನ ಹಿಂಗೆ ಮಾಡ್ರಿ. ಹೆಚ್ಚಾಗಿ ನೀವು ಬೆರಳುಗಳನ್ನ ಇದಕ್ಕೆ ಮುಟ್ಸಕ್ಕೆ ಹೋಗ್ಬೇಡ್ರಿ. ಇದರಿಂದ ಏನಾಗ್ತಾವಂದ್ರೆ ಬೆರಳುಗಳಿಗಿನ ಅಂಟ್ಕೊಂಡು ಬಂದ್ಬಿಡ್ತದೆ ಹಿಟ್ಟು. ಇನ್ನೂ ಎಷ್ಟೋ ತಾಲಿಪಟ್ಟುಗಳಿದಾವು. ನಿಮಗೆ ಮೆಂತ್ಯ ಸೊಪ್ಪಿನ ತಾಲಿಪಟ್ಟು ಸಿಗ್ತದೆ, ಪಾಲಕ್ ಸೊಪ್ಪಿಂದು ಸಿಗ್ತದೆ. ಇಷ್ಟೆಲ್ಲ ರೆಸಿಪಿಗಳು ಬೇಕು ಅಂತಂದ್ರೆ ನನ್ನ ಚಾನಲ್ಗೆ ವಿಸಿಟ್ ಮಾಡಿರಿ, ಸಿಕ್ಕಾಪಟ್ಟೆ ನಿಮಗೆ ತಾಲಿಪಟ್ಟುಗಳು ಸಿಗ್ತಾವೆ. ಇವಾಗ ಗ್ಯಾಸ್ ಸ್ಟಾರ್ಟ್ ಮಾಡಿಕೊಂಡು ನಾವು ತಾಲಿಪಟ್ಟನ್ನ ಬೇಯಿಸ್ಕೊಳ್ಳೋಣಂತ. ತಾಲಿಪಟ್ಟು ಬೇಯಿಸ್ಬೇಕಾದ್ರೂ ನೀವು ಆ ಕಡೆ ಈ ಕಡೆ ಮಾಡ್ತಾನೆ ಇರಿ, ಒಂದೇ ಕಡೆ ಇಡಕ್ಕೆ ಹೋಗಬೇಡ್ರಿ. ಆ ಕಡೆ ಈ ಕಡೆ ಒಂಚೂರು ಒಂಚೂರು ಸರಸ್ಕೊತಾನೆ ಇರ್ರಿ. ಹಿಂಗೆ ಕರೆಕ್ಟಾಗಿ ಸಮವಾಗಿ ಬೇಯ್ತದ. ಎಷ್ಟು ಮಸ್ತಾಗಿ ಗರಿ ಗರಿಯಾಗಿ ಕ್ರಿಸ್ಪಿಯಾಗಿ ಕಾಣಿಸ್ಲಿಕತ್ತದ, ಹಂಗೆ ಕಲರ್ಫುಲ್ ಆಗಿನೂ ಕಾಣಿಸ್ಲಿಕತ್ತದ. ಮಕ್ಕಳು ಏನೋ ಒಂದು ತಿನ್ಬೇಕಾದ್ರೂ ಕಲರ್ ಕಲರ್ ಬೇಕು ಅಂತಂತಾರೆ. ಇದು ನೋಡಿದ್ರು ಅಂದ್ರೆ ಅವರೇ ಇಷ್ಟಪಟ್ಟು ತಿಂತಾರೆ. ಖರೇನ ಹಂಗೆ ಟೇಸ್ಟೂ ಡಿಫ್ರೆಂಟ್ ಆಗಿರ್ತೈತಿ. ಟ್ರೈ ಮಾಡಿ ನೋಡಿ, ನೀವು ನನಗೆ ಬಂದು ಹೇಳ್ತೀರಿ ಕಮೆಂಟ್ ಒಳಗೆ, ಖರೇನ ಭಾಳ ಚಲೋ ಆಗೈತಿ ಅಂತ ಹೇಳಿ. ಮಕ್ಕಳಿಗೆ ಜಂಕ್ ಫುಡ್ ಎಲ್ಲ ಕೊಡೋದಕ್ಕಿಂತ ಇಂಥ ಒಂದು ಆರೋಗ್ಯವಾಗಿರುವಂಥ ತರಕಾರಿ ಹಾಕಿರೋ ತಾಲಿಪಟ್ಟನ್ನ ಮಾಡಿಕೊಡ್ರಿ. ನೋಡಿದಲ್ಲ, ಎಲ್ಲೂ ನಿಮ್ಗೆ ಕೆಳಗೆ ಹತ್ಕೊಳಕತ್ತಿಲ್ಲ, ಅಷ್ಟು ನೀಟಾಗಿ ಬರ್ತದೆ, ಏನೂ ಜಂಜಾಟ ಇಲ್ಲ. ಒಂದು ಕಡೆ ಅಂತೂ ಕರೆಕ್ಟಾಗಿ ಆಗ್ಯದ, ಇನ್ನು ಇನ್ನೊಂದು ಕಡೆನೂ ನಾವು ನೋಡೋಣಂತ. ಸೊ ವಾವ್, ನೋಡ್ರಿ ಎಷ್ಟು ಚಂದ ಬಂದದ, ಎಷ್ಟು ಪರ್ಫೆಕ್ಟಾಗಿ ಬಂದೈತಿ. ಸೂಪರಾಗಿ ನಿಮ್ಗೆ ಸೇಮ್ ದೋಸೆ ಥರನ ಕಾಣಿಸ್ಲಿಕತ್ತದ. ಇನ್ನು ಯಾವುದೇ ಥರ ಕ್ವಿಕ್ಕಾಗಿ ಸ್ವೀಟ್ಗಳು ಬೇಕು ನಿಮಗೆ ರೆಸಿಪಿ ಅಂತಂದರೆ ಹೋಗಿ ಚಾನಲ್ಗೆ ಭೇಟಿ ಮಾಡಿರಿ. ನೋಡಿದಿಲ್ಲ, ಸೇಮ್ ನಿಮ್ಗೆ ದೋಸೆಗತನ ಕಾಣಿಸ್ಲಿಕತ್ತದ. ಯಾರಾದರೂ ಬಂದವ್ರು ಕೂಡ ಭಾಳ ಅಂದ್ರೆ ಭಾಳ ಖುಷಿ ಪಟ್ಟು ತಿಂತಾರೆ, ನಮ್ಗೆ ಇನ್ನೊಂದು ಸರಿ ಮಾಡಿಕೊಡು ಅಂತಲೂ ಹೇಳ್ತಾರೆ. ಹಂಗೆ ಇದಕ್ಕೆ ಏನೇನೆಲ್ಲ ಹಾಕಿದ್ರಿ ಅಂತಲೂ ಕೇಳ್ತಾರೆ ನಿಮ್ಗೆ. ನೋಡ್ರಿ, ಇಲ್ಲಿ ಕ್ರಿಸ್ಪಿ ಆಗಿರುವಂಥ ತಾಲಿಪಟ್ಟು ರೆಡಿ ಆಯಿತು. ಮತ್ತಿನ್ಯಾಕೆ ತಡ ಮಾಡ್ತೀರಿ, ಹೋಗ್ರಿ ಮನೆಯೊಳಗಂತೂ ಇಷ್ಟೆಲ್ಲ ಇಂಗ್ರೀಡಿಯೆಂಟ್ಸ್ ಇದ್ದೇ ಇರ್ತಾವ, ಯಾವ್ದು ಇಲ್ಲ ಅಂತ ಅನ್ನೋಂಥ ಜಂಜಾಟ ಇಲ್ಲ, ಮಾಡ್ಕೊಂಡು ತಿನ್ನಿರಿ. ಬೆಳಗ್ಗೆ ತಿಂಡಿ ಮಾಡಿದ್ರೂ ಓಕೆನ ತಾಲಿಪಟ್ಟು, ಅಥವಾ ನೀವು ಮಧ್ಯಾಹ್ನ ಊಟಕ್ಕೆ ಮಾಡ್ತೀನಂದ್ರೂ ಓಕೆನ ತಾಲಿಪಟ್ಟು, ಅಥವಾ ರಾತ್ರಿ ಮಾಡ್ತೀನಂದ್ರೂ ಓಕೆನ. ಅಷ್ಟು ಸೂಪರಾಗಿರ್ತಾವ, 3 ಟೈಮ್ನು ನೆನೆಸ್ಕೊಂಡು ತಿಂತೀರಿ.
ಸೊ ನೋಡಿದರೆ ಎಲ್ಲ ಫೈನಲಿ ಬೀಟ್ರೂಟ್ನ ತಾಲಿಪಟ್ಟು, ಬೀಟ್ರೂಟ್ ದೋಸೆ ಅಂತಲೇ ಹೇಳ್ಬೋದು. ಭಾಳ ಅಂದ್ರೆ ಭಾಳ ಮಸ್ತ್ ಆಗೈತಿ, ಹಂಗೆ ಕ್ರಿಸ್ಪಿ ಆಗೈತಿ. ಇನ್ನು ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ಅಂತ ತಾಲಿಪಟ್ಟು ಅಂದ್ರೆ ಪ್ರಾಣನ ಅಂತ ಹೇಳ್ಬೋದು. ಸೊ ಈ ವಿಡಿಯೋ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಮತ್ತು ನೆಕ್ಸ್ಟ್ ವಿಡಿಯೋನ ನಿಮಗೋಸ್ಕರ ತೊಗೊಂಡು ಬರ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.